ಮ್ಯಾದಾರ ಓಣಿಯಲ್ಲಿ ರೋಡ್ನ್ಯಾಗ ವ್ಯಾಪಾರ, ವಾಹನ ಸವಾರರು ಹೈರಾಣು.
ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಸುಮ್ಮನೆ ಕೂತ್ಕೊಂಡು ಕಣ್ಮುಚ್ಚಿ ಆಟ ಆಡ್ತಾ ಇದೆ.
ಈ ಬಗ್ಗೆ ಸ್ಥಳೀಯ ಜನರು ಸ್ಥಳೀಯ ಕಾರ್ಪೊರೇಟರ್ ಸುನೀತಾ ಬುರಬುರೆ ಅವರಿಗೆ ಹೇಳ್ಯಾರಂತ, ಆದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ನೋಡ್ರಿ. ನಮಸ್ಕಾರಿಯಪ್ಪ ಹುಬ್ಬಳ್ಳಿ ಮಂದಿಗೆ. ನೋಡ್ರಿ, ಮೊದಲ ಹುಬ್ಬಳ್ಳಿ ರೋಡ್ ಪರಿಸ್ಥಿತಿ ನಿಮಗೆ ಗೊತ್ತದ. ಅಂತದ್ರಾಗ ಇರೋ ರಸ್ತಿನ ಒತ್ತುವರಿ ಮಾಡಿಕೊಂಡು ಬೇಕಾಬಿಟ್ಟಿಯಾಗಿ ರಸ್ತೆಯಾಗ ಉಸುಕು, ಕಡ್ಡಿ, ಎಂ ಸ್ಯಾಂಡ್ ಸುರಿದು ಭರ್ಜರಿ ವ್ಯಾಪಾರ ನಡೆಸ್ಯಾರ. ಇದರಿಂದಾಗಿ ವಾಹನ ಸವಾರರು ಪರದಾಡುವಂಗ ಆಗೈತಿ ನೋಡ್ರಿ. ಹೌದ್ರಿ, ನೀವು ಏನ್ ನೋಡಕತ್ತೀರಿ ಅಲ್ಲ, ಇದು ಹುಬ್ಬಳ್ಳಿಯ ಮ್ಯಾದರ ಓಣಿ ಐತಿ ನೋಡ್ರಿ. ಇಲ್ಲಿ ಹಿಂಗ ರಸ್ತೆಯಾಗ ಸಿಮೆಂಟು, ಉಸುಕು, ಕಡ್ಡಿ ಸುರುವಿಯನ್ನ ಅಡ್ಡ ಹಾಕಿದ್ದಾರೆ. ಮೊದಲೇಕ ಈ ರೋಡ್ ಹದಗೆಟ್ಟು ಹೋಗೈತಿ. ಅದ್ರಾಗ ಇಕ್ಕಟ್ಟಿನ ರಸ್ತೆಯಾಗ ಇಲ್ಲಿನ ಸಿಮೆಂಟ್ ಅಂಗಡಿಯವರು ಮಾತ್ರ ಯಾರ ಅಂಜಿಕೆ ಇಲ್ದ ರೋಡ್ ಮ್ಯಾಲ ಹಿಂಗ ವ್ಯಾಪಾರವನ್ನ ಮಾಡ್ತಿದ್ದಾರೆ. ಇದರಿಂದಾಗಿ ಜನರು ಓಡಾಡಾಕ ಕಷ್ಟ ಆಗೈತಿ. ಈ ಬಗ್ಗೆ ಸ್ಥಳೀಯ ಜನರು ಸ್ಥಳೀಯ ಕಾರ್ಪೊರೇಟರ್ ಸುನೀತಾ ಬುರಬುರೆ ಅವರಿಗೆ ಹೇಳ್ಯಾರಂತ, ಆದ್ರೂ ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ನೋಡ್ರಿ.
ಹುಬ್ಬಳ್ಳಿ ನಗರದಲ್ಲಿ ಪ್ರಮುಖವಾದ ಬೇಗ ಬೀದಿಗಳಲ್ಲಿ, ಮ್ಯಾದರ್ ಓಣಿ ಹೋಗೋ ರಸ್ತೆಗಳಲ್ಲಿ, ಬರೋ ರಸ್ತೆಗಳಲ್ಲಿ, ನಡು ಮಧ್ಯದಲ್ಲಿ ಮುರಳು, ಉಸ್ಕು, ಸಿಮೆಂಟು, ಕಲ್ಲು ಇಂಥಾದಗಳನ್ನು ಹಾಕಿ ಸಾರ್ವಜನಿಕರಿಗೆ ಅನೇಕ ಟ್ರಾಫಿಕ್ ಜಾಮ್ ಮಾಡ್ತಾರೆ. ಅಲ್ಲಿ ಯಾವುದೇ ರೀತಿ ಹೇಳೋರು ಕೇಳೋರು ಇಲ್ಲ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಯಾಕಂದರೆ ಈಗ ಬರುವಂಥ ದಿನದಲ್ಲಿ ಹುಬ್ಬಳ್ಳಿ ನಗರದಲ್ಲಿ ಭಾಳಷ್ಟು ವಾಹನಗಳ ದಟ್ಟವಾಗಿರುವುದರಿಂದ ಆ ರಸ್ತೆಗಳ ಮಧ್ಯೆ ಮರಳು ಹಾಕಿ, ಸಿಮೆಂಟು ಉಸುಕು ಹಾಕಿ ಎಲ್ಲ ಸಾರ್ವಜನಿಕರಿಗೆ ತೊಂದರೆ ಕೊಡುತ್ತಾರಂಥ ರಸ್ತೆಗಳ ಮಧ್ಯೆ ಮಹಾನಗರ ಪಾಲಿಕೆ ಅಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆ ಸುಮ್ಮನೆ ಕೂತ್ಕೊಂಡು ಕಣ್ಣು ಮುಚ್ಚಿ ಆಟ ಆಡ್ತಾ ಇದೆ. ಯಾಕಂದರೆ ಹೋಗು ಬರುವಂಥ ಜನರಿಗೆ ಕೈಕಾಲು ಮುರ್ಕೊಂಡು ಬೀಳುವಂಥ ಪರಿಸ್ಥಿತಿ ನಿರ್ಮಾಣ ಆಗೈತಿ. ಆಟೋ ರಿಕ್ಷಾ ಇರ್ಬೋದು, ಟೂ ವೀಲರ್ ಇರ್ಬೋದು, ಅನೇಕ ಕಾರುಗಳ ಮಧ್ಯೆ ಆಕ್ಸಿಡೆಂಟ್ ಆಗಿ ಅನೇಕ ಜನ ಗಾಯಗೊಂಡಿದ್ದಾರೆ ಅಂತ ತಕ್ಷಣ ಮಹಾನಗರ ಪಾಲಿಕೆ ಅಧಿಕಾರಿಗಳು ಎಚ್ಚೆತ್ತುಕೊಂಡು ತಕ್ಷಣ ಅದನ್ನು ಹೋಗು ಬರೋ ಜನಕ್ಕೆ ಅದನ್ನು ಟ್ರಾಫಿಕನ್ನು ಸರಿಪಡಿಸ್ಬೇಕಂತ ಮಾಧ್ಯಮಕ್ಕೆ ವಿನಂತಿ ಮಾಡ್ಕೋತೇನೆ.
ನಮ್ಮ ಪಾಲಿಕೆ ಅಧಿಕಾರಿಗಳು ಫುಟ್ಪಾತ್ ಒತ್ತುವರಿ ಮಾಡ್ಕೊಂಡಾರ ಅಂತೇಳಿ ಆಗಾಗ ತೆರವು ಕಾರ್ಯಾಚರಣೆ ಮಾಡ್ತಾರ. ಆದ್ರೆ ಅವರಿಗೆ ಮ್ಯಾದಾರ ಓಣಿಯಲ್ಲಿನ ಈ ಪರಿಸ್ಥಿತಿ ಕಣ್ಣಿಗೆ ಬಿದ್ದಿಲ್ಲ ಏನ್ರಿ ಅಂತ ಜನ ಪ್ರಶ್ನೆ ಮಾಡೋ ಹಾಗೆ ಆಗೈತಿ.
ಈಗಲಾದರೂ ಸಂಬಂಧಪಟ್ಟ ಪಾಲಿಕೆ ಅಧಿಕಾರಿಗಳು, ಸ್ಥಳೀಯ ಜನಪ್ರತಿನಿಧಿಗಳು ಹಾಗೂ ಪೊಲೀಸ್ ಇಲಾಖೆ ಈ ಕಡೆಗೆ ಗಮನವನ್ನ ಹರಿಸಿ ಒತ್ತುವರಿಯಾದ ರಸ್ತೆಯನ್ನ ಸರಿಮಾಡಿಸಿ ವಾಹನ ಸವಾರರಿಗೆ ಅನುಕೂಲ ಮಾಡೋ ಕೆಲಸವನ್ನ ಮಾಡ್ತಾರಾ ಕಾದು ನೋಡಬೇಕು.
Universal News, Hubballi.